Lok Sabha ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಮೃಣಾಲ್ ಹೆಬ್ಬಾಳ್ಕರ್ ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಪ್ರಚಾರ ಕೊನೆ ಹಂತದಲ್ಲಿ ಬಂದು ನಿಂತಿದೆ. ಈ ಯಾವ ರೀತಿ ಪ್ರಚಾರ ಕಾರ್ಯಕ್ರಮವನ್ನ ಪ್ರಚಾರ ಕೊನೆ ಹಂತದಲ್ಲಿ ಬಂದು ನಿಂತಿದೆ, ಯಾವ ರೀತಿ ನೋಡ್ತಿದ್ವಿ ಪ್ರಚಾರ?
ಬಹಳ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಪ್ರತಿಯೊಂದು ವರ್ಗದ ಜನರ ಹತ್ರ ಇವತ್ತು ಹೋಗಿ ಭೇಟಿ ಆಗ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಮನೆ ಮಗದ ಮೇಲೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಬದಲಾವಣೆ ಗಾಳಿ ಈ ಸತಿ ಬೀಸ್ತಾ ಇದೆ. 20 ವರ್ಷ ನಮ್ಮ ಭಾಗದಲ್ಲಿ ಬಿಜೆಪಿ ಸಂಸದರಿದ್ದಾರೆ. ಈ ಸತಿ 100ಕ್ಕೆ 100ರಷ್ಟು ಬೆಳಗಾವಿ ಯುವಕನಿಗೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಬಹಳ ಭರವಸೆ ಬಂದಿದೆ.
ನಿನ್ನೆ ಒಂದು ನೀವು ಪ್ರಣಾಳಿಕೆ ಬೆಳಗಾವಿ ನಗರದಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಂದು ತಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ರಿ. ಏನು ವಿಶೇಷತೆ ಇದೆ ಸರ್ ಪ್ರಣಾಳಿಕೆ?
ನೋಡ್ರಿ, ಕೇಂದ್ರ ಸರ್ಕಾರದಿಂದ ಏನೇನು ಯೋಜನೆಗಳು ಬರ್ತಾವೆ, ಅದು ಬರೀ ಯೋಜನೆ ಮಾತ್ರ ಸೀಮಿತವಾಗಿರ್ಬಾರ್ದು, ಪ್ರತಿಯೊಂದು ಕೂಡ ಹೋಗಿ ಜನರ ಹತ್ರ ತಲುಪಬೇಕು. ಇಂಪ್ಲಿಮೆಂಟೇಷನ್ ಅಂತ ಮೊನ್ನೆನೇ ನಾನು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರಾಪರ್ ಆಗಿ ಹೇಳಿದ್ದೀನಿ. ಅದ್ರ ಜೊತೆಗೆ ನಮ್ಮಲ್ಲಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಈಗ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ನಮ್ಮ ಜನರ ಧ್ವನಿಯನ್ನು ನಾವು ರಾಜ್ಯ ಸರ್ಕಾರದಲ್ಲೂ ಎತ್ತಬಹುದು, ಕೇಂದ್ರ ಸರ್ಕಾರದಲ್ಲೂ ಎತ್ತಬಹುದು. ಆದಂಥ ಸಮಸ್ಯೆಗಳನ್ನ, ಜ್ವಲಂತ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ನಮ್ಮ ಮ್ಯಾನಿಫೆಸ್ಟೋ ಮುಖಾಂತರ ತಮಗೆಲ್ಲರೂ ತಿಳಿಸಿದ್ದೀನಿ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರ ಅಲೆ ಎದ್ದು ಕಾಣ್ತಾ ಇದೆ, ಜನ ಕಾಂಗ್ರೆಸ್ ಕಡೆ ಒಲವು ನೋಡ್ತಾ ಇದ್ದಾರೆ. ಇನ್ನೇನು ಹೊಸತನ ಒಂದು ಏನು ಸಿಗ್ಬೋದಾ?
ನೋಡ್ರಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರದಂತ ಅಲೆ ನೀವು ಹೋದ ಚುನಾವಣೆಯಲ್ಲಿ ನೋಡಿದ್ರಿ ಯಾವ ಥರ ಅಲೆ ಇದೆ ಅಂತ. ಬಹಳಷ್ಟು ಮೀಡಿಯಾಗಳಲ್ಲಿ ಬಿಜೆಪಿ ಪರವಾಗಿ ಸ್ವಲ್ಪ ಜನ ಧ್ವನಿ ಎತ್ತಾ ಇದ್ರು. ಆದ್ರೆ ಅಂಡರ್ ಕರೆಂಟ್ ಅನ್ನೋ ಏನ್ ಅಲೆ ಇರುತ್ತಲ್ಲ, ಅದನ್ನ ಯಾರು ಕೂಡ ತಪ್ಪಿಸ್ಲಿಕ್ಕಾಗಲ್ಲ. ಇಡೀ ದೇಶದಲ್ಲಿ, ಬರೀ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಈ ಬಾರಿ ಅಂಡರ್ ಕರೆಂಟ್ ಒಂದು ಅಲೆ ಇದೆ. ಅದ್ರ ರಿಸಲ್ಟ್ ನಂತರ ತಮಗೆ ಗೊತ್ತೇ ಆಗ್ಲೇ ಆಗುತ್ತೆ ಅಂತ ಹೇಳ್ತೀನಿ.
Thank you sir, ನಮ್ಮ ಜೊತೆ ಮಾತಾಡಿದ್ವಿ. ಇದಾಗಿತ್ತು ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರು. ಈಗಾಗಲೇ ತಮ್ಮದೇ ಆದಂಥ ಒಂದು ಈ ಬೆಳಗಾವಿ ಲೋಕಸಭಾ ವ್ಯಾಪ್ತಿಗೆ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕರೆಕ್ಟ್ ಸರ್ಕಾರಿ ಯೋಜನೆಗಳು ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳು ಜನರ ಹತ್ರ ತಲುಪುವ ಒಂದು ವ್ಯವಸ್ಥೆ ಪ್ರಾಪರ್ಲಿ ಒಂದು ವ್ಯವಸ್ಥೆ ಆಗ್ಬೇಕು ಅನ್ನೋದೊಂದು ಆಸೆ ಮತ್ತು ಯುವ ಜನರಿಗೆ ಪಕ್ಷ ಸರ್ಕಾರಿ ಯೋಜನೆಗಳು ಮುಟ್ಟಬೇಕು ಅನ್ನೋದೊಂದು ಉದ್ದೇಶದಿಂದಾಗಿ ಈ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇವೆಲ್ಲವೂ ಕಾರ್ಯಕ್ರಮಗಳು ಜನ ಯಾವ ರೀತಿ ಸ್ವೀಕರಿಸಲಿದ್ದಾರೆ, 7ನೇ ತಾರೀಕಿಗೆ ಮತದಾನ ಆಗಲಿದೆ, ಮತದಾರ ಪ್ರಭುಗಳು ತಮ್ಮ ನಿರ್ಣಯವನ್ನು ನೀಡಲಿದ್ದಾರೆ. ನೋಡೋಣ ಯಾವ ರೀತಿ ಜನ ಇದನ್ನು ಆಕಲನವನ್ನು ಕಳಿಸ್ತಾ ಇದ್ದಾರೆ. Panchayat Swaraj Samachar, ಬೆಳಗಾವಿ.